Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬ್ರೆಡ್ ಆಲೂಗಡ್ಡೆ ಸ್ನ್ಯಾಕ್ಸ್ ರೀ. ಸಾಯಂಕಾಲ ಟೈಮ್ ಅಂದರೆ ಮಕ್ಕಳು ಸ್ಕೂಲಿಂದ ಬಂದಾಗ ಏನು ಮಾಡ್ಬೇಕಂತೇಳಿ ಗೊತ್ತಾಗೋದಿಲ್ಲ. ಅಂಥ ಟೈಮ್ನಾಗ ಇಂಥ ಸ್ನ್ಯಾಕ್ಸ್ ಮಾಡ್ಕೊಂಡ್ರೆಲ್ಲ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ ರೀ. ಭಾಳ ಈಸಿ ಮಾಡ್ಕೋಬೋದು ರೀ. ಎರಡೇ ಎರಡು ಕುದಿಸಿದ ಆಲೂಗಡ್ಡೆ, 3 ಸ್ಲೈಸ್ ಬ್ರೆಡ್ ಒಳಗೆ ನಾವು ಈ ಸ್ನ್ಯಾಕ್ಸ್ ಮಾಡ್ಬೋದು ರೀ. ಈ ಥಂಡಿ ದಿವಸದಾಗ ಏನು ತಿನ್ಬೇಕು ಏನು ಬಿಡ್ಬೇಕು ಅನ್ಸೋದಿಲ್ಲ ರೀ. ಯಾಕಂದರೆ ಥಂಡಿಗಾಲದಾಗ ಬಿಸಿ ಬಿಸಿ ತಿನ್ನಕ್ಕೆ ಸಾಯಂಕಾಲ ಟೈಮ್ ಏನಾದರೂ ಒಂದು ಬಾಯಿ ಅಂತೂ ಕೇಳ್ತಾ ಇರ್ತೈತಿ. ಅಂಥ ಟೈಮ್ನಾಗ ಹಿಂಗೆ ನೀವು 10 ನಿಮಿಷದಾಗ ಈ ರೆಸಿಪಿ ನೀವು ಮಾಡ್ಬೋದು ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯನ್ನು ಇರ್ತೈತಿ. ಬರ್ರಿ ಮತ್ತು ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ನೋಡ್ಕೊಂಡು ಬರೋಣ. ಬ್ರೆಡ್ ಆಲೂಗಡ್ಡೆ ಸ್ನ್ಯಾಕ್ಸ್ ಮಾಡೋಕೆ ನಮಗೆ ಬೇಕಾಗಿರೋ ಪದಾರ್ಥಗಳೇನಂತಂದರೆ ಬ್ರೆಡ್ ರೀ. ಇಲ್ಲಿ ನಾನು 3 ಸ್ಲೈಸಷ್ಟು ಬ್ರೆಡ್ ತೊಗೊಂಡೀನಿ. ಆಮ್ಯಾಗ 2 ಆಲೂಗಡ್ಡೆ ತೊಗೊಂಡಿನಿ. ಮ್ಯಾಗಿನ ಸಿಪ್ಪಿ ತೆಗೆದು ಸಣ್ಣ ಕಟ್ ಮಾಡ್ಕೊಂಡು ಕುದಿಸ್ಕೊಂಡಿದ್ದೈತಿ. ಸ್ವಲ್ಪ ಉಪ್ಪು ಹಾಕಿದ್ದೈತ್ರಿ ಕುದಿಸೋವಾಗ. ಆಮ್ಯಾಗ 1 ಬಟ್ಲಷ್ಟು ಮೈದಾ ತೊಗೊಂಡಿನಿ. ಆಮ್ಯಾಗ 1 ಚಮಚ ಅಷ್ಟು ಚಿಲ್ಲಿ ಫ್ಲೇಕ್ಸ್ ರೀ, ಅಂದರೆ ಒಣ ಮೆಣಸಿನ್ಕಾಯಿ ಬಂದು ಕುಟ್ಕೊಂಡಿದ್ದೈತಿ. ನಿಮ್ಗೆ ಬೇಕಂದ್ರೆ ನೀವು ಹಸಿ ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಬೋದು ರೀ. ನೀವು ಖಾರ ಜಾಸ್ತಿ ತಿನ್ನೋದಿದ್ರೆ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕ್ಬೋದು. ಆಮ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ರೀ, ಒಂದು ಸ್ವಲ್ಪ ಧನಿಯಾ ಪುಡಿ ರೀ, 1 ಚಮಚ ಅಷ್ಟು ಜೀರಿಗೆ ತೊಗೊಂಡಿನಿ. ಜೀರಿಗೆ ಬದಲಿಗೆ ನೀವು ಬಡೆ ಸೊಪ್ಪನ್ನು ಹಾಕ್ಬೋದು ರೀ. ಆಮ್ಯಾಗ ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಇದಿತ್ತು ರೀ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ ರೀ. Let's start recipe. ಮೊದಲಿಗೆ ಒಂದು ಸಣ್ಣ ಪ್ಲೇಟ್ನಾಗ ಸ್ವಲ್ಪ ನೀರು ತೊಗೋಬೇಕ್ರಿ. ಆಮ್ಯಾಗ ಈ ಬ್ರೆಡ್ ಸ್ಲೈಸ್ ಇದಾವಲ್ರಿ, ಎರಡೂ ಕಡೆಯಿಂದ ನೀರೊಳಗೆ ಡಿಪ್ ಮಾಡ್ಬೇಕು. ನೋಡಿರಿ, ನಾ ಹೆಂಗೆ ತೋರಿಸ್ಲಿಕ್ಕತ್ತೇನಲ್ಲ ಹಂಗೆ ಮಾಡಿರಿ. ಡಿಪ್ ಮಾಡಿ ಎಕ್ಸ್ಟ್ರಾ ನೀರೆಲ್ಲ ತೆಗೆದು ಬಿಡ್ಬೇಕ್ರಿ. ನೋಡಿರಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಕೈಲಿಂದ ಎಕ್ಸ್ಟ್ರಾ ನೀರು ಅನ್ನೋದು ಹೋಗ್ಬಿಡ್ತೈತಿ. ಹಿಂಗೆ ಮಾಡ್ಬೇಕ್ರಿ. ಇವಾಗ ಒಂದು ಸ್ಟೀಲ್ ಪರಾತ್ ತೊಗೊಂಡಿದ್ದೈತ್ರಿ, ನಮ್ಮ ಮನ್ಯಾಗ ಇದ್ದೈತಿ ತೊಗೊಂಡಿನಿ. ನಿಮ್ಮ ಮನ್ಯಾಗ ಏನಿರ್ತದಲ್ಲ ತೊಗೋಬೋದು. ಆಮ್ಯಾಗ ಇಲ್ಲಿ ನೋಡ್ರಿ, ಆಲೂಗಡ್ಡೆ ಹಾಕೊಂಡ್ರಿ. ಕುದಿಸಿದ ಆಲೂಗಡ್ಡೆ ಮೊದಲಿಗೆ ಹಾಕೊಂಡು ನಾವು. ಆಮ್ಯಾಗ ಇಂಥ ಸ್ಮ್ಯಾಶರ್ ಇರ್ತೈತಲ್ರಿ, ಅದು ತೊಗೊಂಡಿನಿ. ನಿಮ್ಮ ಮನ್ಯಾಗ ಏನಾದರೂ ಇಂಥ ಸ್ಮ್ಯಾಶರ್ ಇಲ್ಲ ಅಂದ್ರೆ ನೀವು ಗ್ಲಾಸ್ ನಿಮ್ಗೆ ಹೆಂಗೆ ಬರ್ತೈತಲ್ಲ ಹಂಗೆ ನೀವು ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಕಂದ್ರೆ ಕೈಲಿಂದ ನೀವು ಸ್ಮ್ಯಾಶ್ ಮಾಡ್ಬೋದು. ಇಲ್ಲ ವಿಡಿಯೋಗೆ ಬೇಕಂತಿಲ್ಲ, ಹಿಂಗೆ ಸ್ಮ್ಯಾಶರ್ ತೊಗೊಂಡು ಎಲ್ಲ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿರಿ. ಆಮ್ಯಾಗ ಇದೇನು ಬ್ರೆಡ್ ಐತಲ್ರಿ, ಇದು ಬ್ರೆಡ್ನೂ ಹಾಕ್ಬೇಕ್ರಿ. ಇದ್ರೊಳಗೆ ಬ್ರೆಡ್ ಹಾಕಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಇಲ್ಲಿ ನೋಡಿರಿ, ಚಲೋ ಸ್ಮ್ಯಾಶ್ ಮಾಡ್ಕೋಬೇಕು. ಆಮ್ಯಾಗ ಇದ್ರೊಳಗೆ ನೋಡಿರಿ ಮೈದಾ ಹಾಕೋಣ. ಆಮ್ಯಾಗ ಜೀರಿಗೆ, ಚಿಲ್ಲಿ ಫ್ಲೇಕ್ಸ್, ಗರಂ ಮಸಾಲ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಉಪ್ಪು. ಇವಾಗ ಇದನ್ನೆಲ್ಲ ಚಲೋ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಮೈದಾ ಹಿಟ್ಟು ಕಮ್ಮಿ ಅನಿಸಿದ್ರಲ್ಲ, ಇನ್ನೂ ಸ್ವಲ್ಪ ನೀವು ಹಾಕಿನೂ ಮಿಕ್ಸ್ ಮಾಡ್ಬೋದು ರೀ. ನೋಡಿರಿ, ಹಿಟ್ಟನ್ನೆಲ್ಲ ಚಲೋ ಮಿಕ್ಸ್ ಮಾಡೋಣ್ರಿ.
ನೋಡಿರಿ, ಹಿಟ್ಟಂತೂ ಹಿಂಗೆ ಮಿಕ್ಸ್ ಆಗೈತ್ರಿ. ಇವಾಗ ಇದನ್ನು 2 ನಿಮಿಷ ಹಿಂಗೆ ಸೈಡಿಗೆ ಇಡೋಣ. ನೆಕ್ಸ್ಟ್ ಪ್ರೊಸೆಸ್ ಏನಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಮತ್ತು ಫಸ್ಟಿಗೆ ಇಲ್ಲಿ ನೋಡಿರಿ, ಚಪಾತಿ ಮಾಡೋ ಮನೆ ಐತಲ್ಲ, ಅದ್ರ ಮ್ಯಾಗ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ದೈತ್ರಿ ನಾನು. ಯಾಕಂದರೆ ಹಿಟ್ಟು ಹಚ್ಚಬಾರ್ದು ಅಂತೇಳಿ, ಹತ್ತಬಾರ್ದು ಅಂತೇಳಿ. ಆಮ್ಯಾಗ ನೋಡಿರಿ, ಸ್ವಲ್ಪ ಹಿಟ್ಟು ತೊಗೊಂಡು ಲತ್ತಿಗುಣಿಗೂ ನಾನು ಕವರ್ ಹಾಕೀನಿ ರೀ. ಕವರ್ ಹಾಕಿ 2 ಬ್ಯಾಂಡ್ ಹಾಕಿದ್ದೈತಿ ಸೈಡಿಗೆ. ಸ್ಲೋ ಆಗಿ ಅಂದರೆ ಹಿಟ್ಟಂತೂ ಭಾಳ ಅಳಕಿರ್ತೈತ್ರಿ, ಹಂಗಂತೇಳಿ ಮೆಲ್ಲಕ್ಕೆ ಪ್ರೆಸ್ ಮಾಡ್ಕೊತ ಇಲ್ಲಿ ನೋಡಿರಿ ನಾ ಹೆಂಗೆ ಮಾಡ್ಲಿಕತ್ತೀನಲ್ಲ ಹಂಗೆ ಮಾಡಿರಿ ನೀವು. ನೋಡಿರಿ, ಜಾಸ್ತಿ ಅಂತೂ ಪ್ರೆಸ್ ಅಂತೂ ಹಾಕಬಾರ್ದು ರೀ, ಯಾಕಂದ್ರೆ ಹಿಟ್ಟಂತೂ ಭಾಳ ಮೆತ್ತಗಿರ್ತೈತಿ. ಅದಕ್ಕೆ ಇವಾಗ ಒಂದು ಚಾಕು ತೊಗೊಂಡು ಇಲ್ಲಿ ನೋಡಿರಿ ಎಜ್ಜಿನಾಗ ಕಟ್ ಮಾಡೋಣ. ಇಲ್ಲಿ ನೋಡಿರಿ, 4 ಎಜ್ಜಿನಾಗ ಕಟ್ ಮಾಡೋಣ ರೀ ಹಿಟ್ಟಂತೂ. ಇವಾಗ ಇಲ್ಲಿ ನೋಡಿರಿ, ಸೈಡ್ಲಿಂದ ನಿಮ್ಗೆ ದೊಡ್ಡದು ಅನ್ಸಿದ್ರಲ್ಲ 2 ಭಾಗ ಮಾಡಿ ನೀವು ಹಿಂಗೆ ಶೇಪ್ ಕೊಡ್ಬೋದು, ಸಣ್ಣದು ಅನ್ಸಿದ್ರೆ ಪರವಾಗಿಲ್ಲ. ಇಲ್ಲಿ ನೋಡಿರಿ, ನಿಮ್ಗೆ ಬೇಕಂದ್ರೆ ನೀವು ಚೌಕಾಕಾರದಾಗ ಅಂದರೆ ಚೌಕದಾಗೂ ಕಟ್ ಮಾಡ್ಬೋದು, ಇಲ್ಲಕಂದ್ರೆ ಡೈಮಂಡ್ ಶೇಪ್ನಾಗೂ ಕಟ್ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನಂತೂ ಡೈಮಂಡ್ ಶೇಪ್ನಾಗ ಕಟ್ ಮಾಡಾಕತ್ತೀನಿ. ಇದನ್ನು ಕಟ್ ಮಾಡಿದ್ದನ್ನೆಲ್ಲ ಇವಾಗ ಒಂದು ಪ್ಲೇಟ್ನಾಗ ಇಡೋಣ. ನೋಡಿರಿ ಫ್ರೆಂಡ್ಸ್, ಹಿಟ್ಟಂತೂ ಇಷ್ಟು ದಪ್ಪ ಇರ್ಬೇಕು ರೀ. ಇಲ್ಲಿ ನೋಡಿರಿ, ಇಷ್ಟಾದರೂ ದಪ್ಪ ಇರ್ಬೇಕು. ಫ್ರೆಂಡ್ಸ್, ನಾವು ಹಿಂಗೆ ಶೇಪ್ ಕಟ್ ಮಾಡುವಾಗ ಎಕ್ಸ್ಟ್ರಾ ಹಿಟ್ಟೇನು ಉಳಿತೈತಲ್ರಿ, ಅದಂತೂ ವೇಸ್ಟ್ ಆಗೋದಿಲ್ಲ. ಇವಾಗ ಇನ್ನೊಂದು ಐತಲ್ರಿ, ಅದನ್ನು ಕಟ್ ಮಾಡೋಣ್ರಿ. ಫ್ರೆಂಡ್ಸ್, ಇದನ್ನು ಕಟ್ ಮಾಡಿದ್ದೈತ್ರಿ. ಇವಾಗ ಇದನ್ನು ಅದ ಪ್ಲೇಟ್ನಾಗ ಇಡೋಣ. ಫ್ರೆಂಡ್ಸ್, ನೀವೇನಾದರೂ ಜಾಸ್ತಿ ತೆಳ್ಳಗೆ ಲಟ್ಟಿಸಿದ್ರಲ್ಲ ಪೂರ್ತಿ ಕ್ರಿಸ್ಪಿ ಆಗ್ತೈತ್ರಿ, ಆವಾಗ ಎಷ್ಟೇ ಚಲೋ ಅನಿಸೋದಿಲ್ಲ ರೀ. ಅಂದರೆ ನೀವು ಚಿಪ್ಸ್ ಕುರ್ಕುರೆ ಹಿಂಗೆ ತಿಂದಂಗೆ ಅನಿಸ್ತೈತ್ರಿ. ಸಾಫ್ಟ್ ಇರ್ಬೇಕು ರೀ, ಹಂಗಂತೇಳಿ ಸ್ವಲ್ಪ ದಪ್ಪ ಇರ್ಬೇಕು. ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೊಳ್ಳೋಣ. ಇನ್ನೊಂದು ಸ್ವಲ್ಪ ಹಿಟ್ಟು ತೊಗೊಂಡು ಫಸ್ಟಿಗೆ ಹೆಂಗೆ ಮಾಡಿದ್ವಲ್ಲ ಸೇಮ್ ಹಂಗೆ ಮಾಡೋದ್ರಿ. ಇಲ್ಲಿ ನೋಡ್ರಿ, ಮೆಲ್ಲಕ್ಕೆ ಲಟ್ಟಿಸ್ಕೊಂಡು ಆಮ್ಯಾಗ ಎಜ್ಜಿಗೆಲ್ಲ ಕಟ್ ಮಾಡ್ಕೋಬೇಕ್ರಿ. 4 ಎಜ್ಜಿಗೆ ಕಟ್ ಮಾಡ್ಬೇಕು. ಇನ್ನೊಂದು ಸಾರಿ ನಿಮ್ಗೆ ತೋರಿಸ್ಲಿಕ್ಕತ್ತೀನಿ ರೀ ಹೆಂಗೆ ಮಾಡೋದು ಅಂತೇಳಿ. ಇಲ್ಲಿ ನೋಡಿರಿ, 4 ಎಜ್ಜಿಗೆ ತೊಗೊಂಡು ಇದು ಎಕ್ಸ್ಟ್ರಾ ಹಿಟ್ಟಂತೂ ಮಸ್ತ್ ರೀಯೂಸ್ ಮಾಡೋದ್ರಿ, ಇನ್ನೊಂದು ಸರಿನೂ ಯೂಸ್ ಮಾಡ್ಬೋದು. ಇಲ್ಲಿ ನೋಡಿರಿ, ಇದಂತೂ ದೊಡ್ಡದು ಅನ್ಸಿದ್ರಲ್ಲ ಇನ್ನೊಂದು ಲೈನ್ ಹಾಕ್ಕೋಬೋದು ರೀ. ನೋಡಿರಿ, ಇವಾಗ ಶೇಪ್ ಕೊಡೋದು. ನೀವು ಬೇಕಂದ್ರೆ ರೌಂಡ್ ಶೇಪ್ನಾಗೂ ಮಾಡ್ಬೋದು ರೀ. ಇದು ನಿಮ್ಗೆ ಹೆಂಗೆ ಬೇಕಲ್ಲ ನೀವು ಹಂಗೆ ಮಾಡ್ಬೋದು. ಶೀಟ್ ಹಾಕೋದಂತೂ ಮರೆಯೋಕೆ ಹೋಗಬೇಡ್ರಿ ನೀವು, ಯಾಕಂದ್ರೆ ಇದು ಚಪಾತಿ ಮಾಡ್ತೀವಲ್ಲ ಆ ಮನೆಗಂತೂ ಹತ್ತಿ ಬಿಡ್ತೈತ್ರಿ. ಯಾಕಂದರೆ ಹಿಟ್ಟು ಭಾಳ ಮೆತ್ತಗಿರ್ತೈತಲ್ಲ, ಅದಕ್ಕೆ ಹಿಂಗೆ ಪ್ಲಾಸ್ಟಿಕ್ ಒಂದು ಕವರ್ ಹಾಕೊಂಡ್ರೆ ಚಲೋ ಆಗ್ತೈತಿ. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಎಲ್ಲ ಹಿಟ್ಟನ್ನಂತೂ ಕಟ್ ಮಾಡಿಕೊಂಡಿದ್ದಾಯ್ತು. ಇದಂತೂ ರೆಡಿ ಐತ್ರಿ. ಇವಾಗ ಇದನ್ನು ಬಂದು ಫ್ರೈ ಮಾಡ್ಕೊಳ್ಳೋಣ ಬರ್ರಿ. ಮತ್ತು ಫ್ರೈ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ಕೊಡ್ತೀನಿ. ಮೊದಲಿಗೆ ಗ್ಯಾಸ್ ಹಚ್ಚೋಣ್ರಿ, ಆಮ್ಯಾಗ ಒಂದು ಕಡಾಯಿ ಇಡೋಣ. ಇವಾಗ ಇದ್ರೊಳಗೆ ಎಣ್ಣೆ ಹಾಕೊಂಡ್ರಿ. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಎಣ್ಣೆ ಕಮ್ಮಿ ಅನ್ಸಿದ್ರಲ್ಲ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬೋದು ರೀ. ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ಒಂದೊಂದಾಗಿ ನಾವು ಇಲ್ಲಿ ನೋಡಿರಿ ಕಟ್ ಮಾಡ್ಕೊಂಡಿರೋ ಹಿಟ್ಟು ಐತಲ್ಲ ಅದು ಹಾಕ್ಕೊಂಡ್ರಿ. ಫ್ರೆಂಡ್ಸ್, ಇದೊಂದು ಜ್ಞಾಪಕ ಇಟ್ಕೋರಿ ನೀವು, ಎಣ್ಣೆ ಅಂತೂ ಜಾಸ್ತಿ ಬಿಸಿ ಇರಬಾರ್ದು ರೀ, ಅಂದರೆ ಸ್ವಲ್ಪ ಬಿಸಿ ಇರಬೇಕು. ಒಮ್ಮಿಕ್ಲೇನು ಹಾಕಿದ್ರಲ್ಲ ಕಲರ್ ಅಂತೂ ಚೇಂಜ್ ಆಗಬಾರ್ದು. ಎಣ್ಣೆ ಒಳಗೆ ಫ್ರೈ ಆದ್ಮ್ಯಾಗ ಕಲರ್ ಚೇಂಜ್ ಆಗ್ಬೇಕು ರೀ.
ಜಾಸ್ತಿ ಬಿಸಿ ಇದ್ರೆ ಏನಾಗ್ತೈತಿ, ನೀವು ಹಾಕಿದ ತಕ್ಷಣ ಗೋಲ್ಡನ್ ಬ್ರೌನ್ ಬರ್ತೈತಿ, ಒಳಗಿಂದ ಹಸಿ ಹಂಗೆ ಇರ್ತೈತಿ. ಗ್ಯಾಸ್ ಅಂತೂ ಹೈ ಫ್ಲೇಮ್ನಾಗ ಇಟ್ಟು ಹಿಂಗೆ ಫ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡಿರಿ. ಫ್ರೆಂಡ್ಸ್, ಇದಂತೂ ಇವಾಗ ಆಗೈತ್ರಿ, ಒಂದು ಪ್ಲೇಟ್ನಾಗ ತೆಗೆದುಬಿಡೋಣ. ಎಲ್ಲನೂ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ ರೀ. ಎಲ್ಲ ಫ್ರೈ ಮಾಡ್ಕೊಂಡ್ಮ್ಯಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಮತ್ತು ಫ್ರೆಂಡ್ಸ್, ರೆಡಿ ಐತ್ರಿ ಬ್ರೆಡ್ ಆಲೂಗಡ್ಡೆ ಸ್ನ್ಯಾಕ್ಸ್. ಈ ಬ್ರೆಡ್ ಆಲೂಗಡ್ಡೆ ಸ್ನ್ಯಾಕ್ಸ್ ಹೆಂಗೆ ಮಾಡ್ತಾರೆ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡಿರಿ. ಕಾಮೆಂಟ್ನಾಗ ತಿಳಿಸೋದಂತೂ ಮರ್ಲಿಕ್ಕೆ ಹೋಗಬೇಡ್ರಿ ಹೆಂಗಾಗೈತಿ ಬ್ರೆಡ್ ಆಲೂಗಡ್ಡೆ ಸ್ನ್ಯಾಕ್ಸ್ ಅಂತೇಳಿ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.